nama buah asal India beneng? ini

ہلو ہاں بک میں جا رہی ہوں ٹھیک بک ٹھیک اوکے رائٹ بنی صاحب لگا میں نہیں بارے لوڈی کیمرہ ہلو ہلو سر لوڈی کیمرہ ہلو ہلو سر لوڈی کیمرہ ہلو ಸರ್ ಕಾರ್ಯಕ್ರಮ ಆಚಲ್ಲಿ ನಾವು ಹುಟ್ಟನ ಬೇಡ ಅಂತ ಹೇಳಿ ಡಿಸೈಡ್ ಮಾಡಿದ್ವಿ ಎಲ್ಲ ನಮ್ಮ ಸ್ನೇಹಿತರುಗಳು ಹಿತೈಷಿಗಳು ನಮ್ಮ ಪಕ್ಷದ ಮುಖಂಡರು ಮತ್ತೆ ಕಾರ್ಯಕರ್ತ ಎಲ್ಲ ಸೇರಿ ಇಲ್ಲ ವರ್ಷ ವರ್ಷ ಮಾಡ್ತಾ ಇದ್ವಿ ವರ್ಷ ಮಾಡ್ಲೇಬೇಕು ಅಂತ ಹೇಳಿ ಅವ್ರ ಆದೇಶದ ಮೇರೆಗೆ ಇವತ್ತು ಹುಟ್ಟ ಅವ್ರ ಏನೇನು ಅನ್ಕೊಂಡಿದ್ರೋ ಎಲ್ಲಾ ರೀತಿಯಲ್ಲೂ ಆದ ರೀತಿಯಲ್ಲಿ ಆಚರಣೆ ಮಾಡಿದ್ದಾರೆ ಈ ಆಚರಣೆ ಮಾಡೋಕೆ ಅವಕಾಶ ಕೊಡೋದು ಎಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ಬಯಸ್ತೇನೆ ಕಾರ್ಯಕರ್ತರಾಗ್ಲಿ ಅಭಿಮಾನಿಗಳಾಗಲಿ ಎಲ್ಲ ಬಂದು ಶುಭಾಶಯ ಕೊಟ್ಟಿದ್ದಾರೆ ಇದೇ ರೀತಿ ಅವ್ರ ಪ್ರೀತಿ ಸಹಕಾರ ಮುಂದೆ ಇದೇ ರೀತಿ ಅಂತ ಇವತ್ತು ನಮ್ಮ ಶಿವಮಾತ ಅವ್ರ ನಾಯಕರದು ಹುಟ್ಟುಹಬ್ಬ ನಾವು ನಮ್ಮ ಕೆಂಗೇರಿ ವಾರ್ಡ್ ಮತ್ತೆ ಬಂಡೆಮಠ ವಾರ್ಡ್ ಇಂದ ಅವ್ರಿಗೆ ಹುಟ್ಟು ಹಬ್ಬ ಆಚರಿಸಕ್ಕೆ ಅವ್ರಿಗೆ ಅಭಿಬಡ್ತದಲ್ಲಿ ಬಂದು ಅವ್ರಿಗೆ ಒಂದು ವಿಶೇಷವಾದಂತಿ ಅವ್ರಿಗೆ ಹುಟ್ಟು ಹಬ್ಬ ಆಚರಿಸಕ್ ಬಂದಿದೀವಿ ಆ ಶಿವಮಾತ ಅವರು ಬಹಳಷ್ಟು ಜನಗಳಲ್ಲಿ ಒಳ್ಳೆ ಅಭಿಪ್ರಾಯ ಮೂಡಿಸ್ಕೊಂಡಿದ್ದಾರೆ ಅವ್ರಿಗೆ ರಾಜಕೀಯದಲ್ಲಿ ಸ್ವಲ್ಪ ಮುಂದೆ ಬರೋದಿಕ್ಕೆ ಅನುಕೂಲ ಭಗವಂತ ಮಾಡ್ತಾವನೆ ಅಭಿಮಾನಿಗಳು ಕಾರ್ಯಕರ್ತರುಗಳನ್ನ ಮತದಾರನಿಸಿದ್ದಾರೆ ಮುಂದಿನ ಕಾರ್ಪೊರೇಷನ್ ಎಲೆಕ್ಷನ್ ಬಂದಾಗ ಅವ್ರಿಗೆ ಭಗವಂತ ಒಂದು ಅವಕಾಶ ಸಿಗುತ್ತೆ ಅಂತ ಹೇಳಿ ನಾವು ದೇವರಲ್ಲಿ ಕೇಳ್ಕೊಂತ ಇದೀವಿ ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ ಅವ್ರಿಗೆ ನಮ್ಮ ಬಂಡೆಮಠ ವಾರ್ಡ್ ವತಿಯಿಂದ ಯಶವಂತಪುರ ಕ್ಷೇತ್ರದ ಬಂಡೆಮಠ ವಾರ್ಡ್ ವತಿಯಿಂದ ಶ್ರೀಮೊಹ್ ನಾಯಕ್ ಅವ್ರಿಗೆ ಹುಟ್ಟು ನಾನು ತಿಳಿಸ್ತಾ ಇದ್ದೀನಿ ಎಲ್ಲರಿಗೂ ಧನ್ಯವಾದಗಳು ಜನಪ್ರಿಯ ನಮ್ಮ ಮುಖಂಡರಂತ ಹುಟ್ಟುಹಬ್ಬದ ಶುಭಾಶಯಗಳು ಅವರಿಗೆ ತಾಯಿ ರಾಜೇಶ್ವರಿ ಆಯಸ್ಸು ಆರೋಗ್ಯ ಸುಖ ಶಾಂತಿ ನೆಮ್ಮದಿ ಅವ್ರ ಏನ್ ಕನ್ಸ ಕಂಡಿದ್ದಾರೆ ರಾಜಕೀಯ ಕ್ಷೇತ್ರದಲ್ಲಿ ಸುಮಾರು ವರ್ಷಗಳಿಂದ ಅವರು ಜನಪದ ಕೆಲಸಗಳನ್ನ ಮಾಡ್ಕೊಂಡಿದ್ದಾರೆ ತಾಯಿ ರಾಜೇಶ್ವರಿ ಅವರಿಗೆ ಇನ್ನೂ ಹೆಚ್ಚಿನ ಸೇವೆಯನ್ನ ಲಕ್ಷ ಕೆಲಸ ಮಾಡುವಂತ ಒಂದು ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ ಮತ್ತೆ ಮನೆಯ ನಮ್ಮ ಅಂತ ಎಸ್ ಟಿ ಸೋಮಶೇಖರ್ ಅವರ ಆಶೀರ್ವಾದ ಅವರು ಸದಾ ಅವ್ರಿಗೆ ಇದ್ದೇ ಇರುತ್ತೆ ಮತ್ತೆ ಈ ಕ್ಷೇತ್ರದ ಎಲ್ಲಾ ನಮ್ಮ ಇವತ್ತು ನಮ್ಮ ಮುಖಂಡರು ಬಂದಿದ್ದಾರೆ ಕ್ಷೇತ್ರದ ಪಂಚಾಯತಿ ಇರ್ಬೋದು ಬಿ ಬಿ ಎಂ ಪಿ ವಾರ್ಡ್ ಇಂದ್ರೆ ಎಲ್ಲಾ ನಮ್ಮ ಮುಖಂಡರು ಮತ್ತೆ ಕಾರ್ಯಕರ್ತರು ಒಂದು ಅವರ ಒಂದು ಹುಟ್ಟುಬೆ ಶುಭ ಕೊಂಡು ಬಂದಿದ್ದಾರೆ ಅವ್ರಿಗೆಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಮತ್ತೆ ರಾಜೇಶ್ವರಿ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಶಿವಮೊಗ್ಗವ್ರಿಗೆ ಮತ್ತೆ ಅವ್ರ ಕುಟುಂಬಕ್ಕೆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ನಾನು ಕೇಳ್ಕೊಂಡು ನಾನು ಹೇಳಿ ಮತ್ ಮುಗಿಸ್ತೀನಿ ಧನ್ಯವಾದಗಳು ಸ್ನೇಹಿತರಾದಂತಹ ಹಾಗೂ ನಮ್ಮ ಇತಿಹಿಗಳಾದಂತಹ ಶಿವಮೊಗ್ಗ ಬರ್ತಡೆ ಆಚರಣೆ ಮಾಡ್ಕೊಂತ ಇದ್ದಾರೆ ದೇವರು ತಾಯಿ ಚಾಮುಂಡೇಶ್ವರಿ ಅವರಿಗೆ ಆರೋಗ್ಯ ಭಾಗ್ಯ ಕೊಟ್ಟಿ ಇನ್ನು ಹೆಚ್ಚಿನ ದಿನ ಭಾಳ ಬದುಕಲಿ ಅಂತ ಆಸೆ ಪಡ್ತೀನಿ ಅದೇ ರೀತಿ ಮುಂದಿನ ದಿನಗಳ ರಾಜಕೀಯದಲ್ಲೂ ಸಹ ಇಂತಹ ಒಬ್ಬ ನಿಷ್ಕಲ್ಮಶವಾದ ಮನಸ್ಸಿರ್ತಕ್ಕಂಥವ್ರು ಸಮಾಜ ಸೇವೆ ಮಾಡಬೇಕು ಅಂತ ಹೊಂದಿರತಕ್ಕಂಥ ರಾಜಕಾರಣಿಗಳು ಬರ್ಬೇಕು ಅಧಿಕಾರಕ್ಕೆ ಇಂಥವ್ರಿಗೆ ಅಧಿಕಾರ ಸಿಕ್ಕರೆ ಖಂಡಿತವಾಗ್ಲೂ ಸಹ ಮುಂದಿನ ದಿನಗಳಲ್ಲಿ ಎಲ್ಲ ಕಡೆ ಸರ್ವ ಸಾಮಾನ್ಯ ಜನಗಳಿಗೆ ಅನುಕೂಲ ಆಗೋ ಒಂದು ರೀತಿಯಲ್ಲಿ ಆಡಳಿತ ನಡೆಸ್ತಾರೆ ಅಂತ ನನ್ನ ಭಾವನೆ ದೇವರು ಮುಂದಿನ ದಿನಗಳ ಒಳ್ಳೇದಾಗ್ಲಿ ಸದಾ ಇವ್ರ ಜೊತೆ ನಾನು ನಿಂತ್ಕೊಂಡು ಸಹಕಾರ ಕೊಡ್ತೀನಿ ಶ್ರೀಮಾದ್ ನಾಯ್ಕ ಅವರ ಹುಟ್ಟೊಬ್ಬ ಸಂದರ್ಭದಲ್ಲಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ ಅದೇ ರೀತಿ ಮಂಜುನಾಥ ಸ್ವಾಮಿ ಅವ್ರಿಗೆ ಒಳ್ಳೆ ಫ್ಯೂಚರಲ್ಲಿ ಉತ್ತಮವಾದ ಅವಕಾಶಗಳನ್ನ ಕೊಟ್ಟು ತುಂಬಾ ಚೆನ್ನಾಗಿ ಅವರ ರಾಜಕೀಯ ದಿನ ಆಗಬಹುದು ಇನ್ನೊಂದು ಮತ್ತೊಂದು ಎಲ್ಲದರಲ್ಲೂ ಹೇಳಿಕೆ ಕಾಣಲಿ ಅಂತ ಆ ಮಂಜುನಾಥ ಸ್ವಾಮಿ ಕೇಳ್ತೀನಿ